ಭಾರತೀಯ ಸಂಸ್ಕೃತಿ ಬಹಳ ಪ್ರಾಚೀನವಾದುದು, ಅಷ್ಟೇ ವಿಶಾಲವಾದ ಮನೋಭಾವನೆಗಳನ್ನು ಹೊಂದಿರುವಂತಹದು. ವೇದಗಳೇ ಭಾರತೀಯ ಜ್ಞಾನ ಸಂಪತ್ತಿನ ಮೂಲಗಳು. ವೇದಗಳಲ್ಲಿ ಮಾಡಿರುವ ಉಪದೇಶಗಳು ಪ್ರಪಂಚದಲ್ಲಿ ಬದುಕುತ್ತಿರುವ ಪ್ರತಿಯೊಬ್ಬ ಜೀವಿಗೂ ಎಷ್ಟು ಚೆನ್ನಾಗಿ ಬಳಕೆಯಾಗುತ್ತವೆ ಎಂದು ತಿಳಿಸುವ ಗ್ರಂಥ ಮಹಾಭಾರತ. ಪ್ರಪಂಚದಲ್ಲಿನ ಮಾನವರ ಮನಸ್ಸಿನಲ್ಲಿ ಉಂಟಾಗುವ ಯೋಚನೆಗಳಿಂದ ತುಂಬಿರುವ ಅನೇಕ ಪಾತ್ರಗಳ ವಿಶ್ಲೇಷಣೆಯನ್ನು ಮಾಡಿದ ಇತಿಹಾಸ ಗ್ರಂಥ ಮಹಾಭಾರತ. ಇದನ್ನು ಪಂಚಮ ವೇದವೆಂದು ಕರೆಯುತ್ತಾರೆ. ಆ ಹೆಸರು ಬರುವುದಕ್ಕೆ ಕಾರಣವೇನೆಂದರೆ, ಈ ಮಹಾಭಾರತವೆಂಬ ಅದ್ಭುತ ಗ್ರಂಥ ಎಲ್ಲಾ ಕಾಲಗಳಲ್ಲೂ ಅನೇಕ ಸಂದರ್ಭಗಳಲ್ಲಿ ಮಾನವರಲ್ಲಿ ಇರುವ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡೂ ಯೋಚನೆಗಳಿಗೆ ಕನ್ನಡಿಯನ್ನು ಹಿಡಿಯುತ್ತಿದ್ದಾರೆ. ಪರೋಕ್ಷವಾಗಿ ಧರ್ಮಚಿಂತನೆ, ಸದಾಚಾರ, ಸತ್ಪರಿವರ್ತನೆಯನ್ನು ಹೊಂದಿದ ಮಾನವರು ಶಾಶ್ವತವಾಗಿ ಪಡೆಯುವ ಉನ್ನತಿಯನ್ನು ಇದು ಪ್ರತಿಪಾದಿಸುತ್ತದೆ. ಈ ಮಹಾಭಾರತದಲ್ಲಿ ಹದಿನೆಂಟು ಪರ್ವಗಳಿವೆ. ಅದರಲ್ಲಿ ಲಕ್ಷಕ್ಕಿಂತಲೂ ಹೆಚ್ಚಿನ ಶ್ಲೋಕಗಳಿವೆ. ಭೀಷ್ಮ ಪರ್ವದಲ್ಲಿನ ಇಪ್ಪತ್ತೈದನೆಯ ಅಧ್ಯಾಯದಿಂದ ಪ್ರಾರಂಭವಾಗಿ ನಲವತ್ತೆರಡನೆಯ ಅಧ್ಯಾಯದವರೆಗೂ ಹದಿನೆಂಟು ಅಧ್ಯಾಯಗಳಿವೆ. ಇದರಲ್ಲಿ ಇರುವ ಏಳುನೂರು ಶ್ಲೋಕಗಳಿಗೆ ಭಗವದ್ಗೀತೆ ಎಂದು ಕರೆಯುತ್ತಾರೆ. ಗೀತ ಎಂಬ ಪದಕ್ಕೆ ಹಾಡುವಂತದ್ದು ಎಂದು ಅರ್ಥ ಬರುತ್ತದೆ. ಆದರೆ ಇಲ್ಲಿ ಭಗವಂತನಾದ ಶ್ರೀಕೃಷ್ಣನ ಮೂಲಕ ಹೇಳಲ್ಪಟ್ಟಿರುವುದು ಅಥವಾ ಉಪದೇಶಿಸಲ್ಪಟ್ಟಿರುವುದು, ಆದ್ದರಿಂದ ಭಗವದ್ಗೀತೆ ಎಂದು ಕರೆಯುತ್ತಾರೆಂದು ತಿಳಿಯಬೇಕು. ಹಿಂದೆ ಕುರುವಂಶದಲ್ಲಿ ಹುಟ್ಟಿದ ಧೃತರಾಷ್ಟ್ರನ ನೂರು ಜನ ಮಕ್ಕಳಿಗೂ ಹಾಗೂ ಅವನ ತಮ್ಮನಾದ ಪಾಂಡುರಾಜನ ಐದು ಜನ ಪುತ್ರರಿಗೂ ನಡುವೆ ಮನಸ್ತಾಪಗಳು ಉಂಟಾದವು. ಅತ್ತ ಧೃತರಾಷ್ಟ್ರನ ಸಂತತಿಗೆ ಇತ್ತ ಪಾಂಡುರಾಜನ ಮಕ್ಕಳಿಗೂ ನಡುವೆ ವಯಸ್ಸಿನೊಂದಿಗೆ ವೈಮನಸ್ಯಗಳು ಹೆಚ್ಚಾಗಿ ಅದು ತಾರಸ್ಥಾಯಿಯನ್ನು ಸೇರಿತು. ಇವರುಗಳ ನಡುವೆ ಅವಮಾನಗಳು, ಅಂತ್ಯವಿಲ್ಲದ ಅಸೂಯೆ, ದ್ವೇಷಗಳು ಹೆಚ್ಚಾದವು. ಈ ಹಿನ್ನೆಲೆಯಲ್ಲಿ ಒಬ್ಬರಿಗೊಬ್ಬರು ಸಮರ ರೂಪದಲ್ಲಿ ಸಂಹರಿಸಿಕೊಳ್ಳಬೇಕೆಂದು ನಿರ್ಧಾರ ಮಾಡಿದರು. ಮಹಾಭಾರತದಲ್ಲಿ ಘೋರ ಯುದ್ಧಕ್ಕೆ ಅತ್ತ ಧೃತರಾಷ್ಟ್ರನ ಮಕ್ಕಳು, ಇತ್ತ ಪಾಂಡರಾಜನ ಮಕ್ಕಳು ತಮ್ಮ ತಮ್ಮ ಬಳಗದವರೊಂದಿಗೆ ಸಿದ್ಧರಾದರು. ದುರ್ಯೋಧನ ಹನ್ನೊಂದು ಅಕ್ಷೋಹಿಣಿ ಸೈನ್ಯದೊಂದಿಗೆ, ಪಾಂಡವರು ಏಳು ಅಕ್ಷೋಹಿಣಿ ಸೈನ್ಯದೊಂದಿಗೆ ಸಿದ್ಧರಾಗಿ ಎರಡೂ ಪಕ್ಷದವರು ಹೋರಾಡುವುದಕ್ಕೆ ಆಯ್ಕೆ ಮಾಡಿಕೊಂಡ ಪ್ರದೇಶ ಕುರುಕ್ಷೇತ್ರ. ಆದರೆ ಧೃತರಾಷ್ಟ್ರನ ಸಂತಾನ, ಪಾಂಡುರಾಜನ ಸಂತಾನ ಇಬ್ಬರೂ ಕುರುವಂಶದವರೇ. ಆದರೂ ಮಹಾವೀರ ಭೀಷ್ಮನು ಧೃತರಾಷ್ಟ್ರನ ಪಕ್ಷದಲ್ಲಿ ನಿಂತ. ಆದ್ದರಿಂದ ಧೃತರಾಷ್ಟ್ರನ ಸಂತಾನವನ್ನು ಕೌರವರೆಂದು, ಪಾಂಡುರಾಜನಿಗೆ ಮಂತ್ರೋಪದೇಶದ ವರವಾಗಿ ಲಭಿಸಿದ ಧರ್ಮಾತ್ಮರಾದ ಐದು ಜನ ಗಂಡು ಮಕ್ಕಳನ್ನು ಪಾಂಡವರೆಂದು ಹೆಸರಿಸಲಾಯಿತು. ಅವರಿಗೆ ಅದೇ ಹೆಸರು ಲೋಕವಿಖ್ಯಾತಿಯನ್ನು ಪಡೆಯಿತು. ಭಾರತದ ಮಹಾಯುದ್ಧವು ಪ್ರಾರಂಭವಾದ ಹಿನ್ನೆಲೆಯಲ್ಲಿ ಕುರುಕ್ಷೇತ್ರದಲ್ಲಿ ಕೌರವ ಪಾಂಡವರ ಸೈನ್ಯಗಳು ಸಮರಕ್ಕೆ ಸಿದ್ಧವಾಗಿ ಶಂಖಗಳನ್ನು ಭೇರಿ ಡಮರುಗಳು ಮೊಳಗಿದುವು. ಆದರೆ ಆಗಲೇ ಒಂದು ಊಹಿಸಲಾಗದ ಘಟನೆ ನಡೆಯಿತು. ಶ್ರೀಕೃಷ್ಣ ಭಗವಾನನ್ನು ತನ್ನ ಸಾರಥಿಯನ್ನಾಗಿ ಬಯಸಿದ ಅದೃಷ್ಟವಂತ ವೀರಾಧಿವೀರನೆಂದು ಸವ್ಯಸಾಚಿಯೆಂದು ಹೆಸರುಗಳಿಸಿದ ಅರ್ಜುನನು ತನ್ನವರೇ ಆದ ಎರಡೂ ಕಡೆಯವರನ್ನು ನೋಡಿ ನೊಂದನು. ರಥದ ಮೇಲೆ ಹತಾಶನಾಗಿ ಕುಳಿತು ಯುದ್ಧವನ್ನು ಮಾಡಲಾಗುವುದಿಲ್ಲವೆಂದು ಕೃಷ್ಣ ಪರಮಾತ್ಮನಿಗೆ ತಿಳಿಸಿದ. ಆ ಸಮಯದಲ್ಲಿ ಭಗವಂತನಾದ ಶ್ರೀಕೃಷ್ಣನು ಅರ್ಜುನನನ್ನು ಯುದ್ಧ ಮಾಡುವುದಕ್ಕೆ ಹುರಿದುಂಬಿಸಿದ ಮಹೋಪದೇಶವೇ ಈ ಭಗವದ್ಗೀತೆ. ಈ ಗೀತೆಯಲ್ಲಿ ಬರುವ ಪಾತ್ರಗಳು ಕೇವಲ ನಾಲ್ಕು. ಯುದ್ಧದಲ್ಲಿ ಭಾಗವಹಿಸಲಾಗದ ಧೃತರಾಷ್ಟ್ರ ಯುದ್ಧರಂಗದಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿದುಕೊಳ್ಳಲು ಸಂಜಯನನ್ನು ನೇಮಿಸಿಕೊಂಡಿದ್ದ.
ಆದ್ದರಿಂದ ಪ್ರಶ್ನೆಯ ರೂಪದಲ್ಲಿ ಧೃತರಾಷ್ಟ್ರನ ಹೆಸರಿನಲ್ಲಿ ಒಂದು ಶ್ಲೋಕ, ಸಂಜಯನ ಹೆಸರಿನಲ್ಲಿ ಹದಿನಾಲ್ಕು ಶ್ಲೋಕಗಳನ್ನು, ಅರ್ಜುನನು ಕೃಷ್ಣನ ಮಾತಿಗೆ ಉತ್ತರಿಸಿದ ಪ್ರಶ್ನಿಸಿದ ಭಾವಗಳನ್ನು ತಿಳಿಸುವಂತಹ ಎಂಬತ್ನಾಲ್ಕು ಶ್ಲೋಕಗಳು, ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಆತ್ಮತತ್ವವನ್ನು, ಆತ್ಮವಿಶ್ವಾಸವನ್ನು, ಅರ್ಜುನನಲ್ಲಿ ವಿಶ್ವಾಸವನ್ನು ಮೂಡಿಸುವಂತಹ ಐದುನೂರ ಎಪ್ಪತ್ನಾಲ್ಕು ಶ್ಲೋಕಗಳು, ಒಟ್ಟು ಏಳುನೂರು ಶ್ಲೋಕಗಳಿಗೆ ಭಗವದ್ಗೀತೆ ಎಂದು ಹೆಸರು ಬಂದಿದೆ. ಆ ಸಮಯದಲ್ಲಿ ಕೃಷ್ಣ ಭಗವಾನನು ಅರ್ಜುನನಿಗೆ ಕರ್ತವ್ಯವನ್ನು ಉಪದೇಶಿಸಿರುವಂತೆ ಕಂಡುಬಂದರೂ ಮಾನವರೆಲ್ಲರಿಗೂ ಅನಂತಕಾಲ ಪ್ರವಾಹದಲ್ಲಿ ಘಳಿಗೆ ಘಳಿಗೆಗೂ ಉಪಯೋಗವಾಗುವಂತಹ ಅತ್ಯದ್ಭುತವಾದ ಸಂದೇಶ ಈ ಭಗವದ್ಗೀತೆ. ಆದ್ದರಿಂದ ಈ ಗೀತೆ ದೇಶಕಾಲ ಜಾತಿ ಭೇದಗಳಿಗೆ ಹೊರತಾಗಿರುವಂತಹ ಮಹೋಪದೇಶವೇ ಭಗವಂತನ ಪ್ರಬೋಧನೆ. ಅದಕ್ಕೆ ಈ ಭಗವದ್ಗೀತೆ ಅನೇಕರನ್ನು ಧರ್ಮಚೈತನ್ಯ ಮೂರ್ತಿಗಳನ್ನಾಗಿ ತಿದ್ದಿದೆ, ಇನ್ನೂ ತಿದ್ದುತ್ತಲೇ ಇದೆ. ಆದರೆ ಇದರಲ್ಲಿ ಒಂದು ಆಶ್ಚರ್ಯಕ್ಕೆ ಈಡು ಮಾಡುವ ಒಂದು ವಿಷಯವಿದೆ. ಯುದ್ಧರಂಗದಲ್ಲಿ ಅರ್ಜುನನಿಗೆ ನೋವು ಏಕೆ ಉಂಟಾಯಿತು? ದ್ರೋಣಾಚಾರ್ಯರ ಶಿಷ್ಯರಲ್ಲೆಲ್ಲ ಉತ್ತಮನಾದವನು ಅರ್ಜುನ. ಆತನಿಗೆ ಯಾರಿಗೂ ಸರಿಸಾಟಿಯಲ್ಲ. ಭಯವೆಂದರೇನೆಂದು ಅರಿಯದವನು, ದೇವತೆಗಳು ಸಂಹರಿಸುವುದಕ್ಕೆ ಹಿಂಜರಿಯದವನೀತ, ಕವಚಾದಿ ರಾಕ್ಷಸರನ್ನು ಸುನಾಯಾಸವಾಗಿ ಕೊಂದವನು, ಖಾಂಡವದಹನ ವೇಳೆಯಲ್ಲಿ ಇಂದ್ರನನ್ನೇ ಧಿಕ್ಕರಿಸಿದವನು, ದಿಕ್ಷಾಲಕರನ್ನು ಸ್ತುತಿಸಿ ದಿವ್ಯಾಸ್ತ್ರಗಳನ್ನು ಹೊಂದಿದವನು, ಗೋಗ್ರಹಣದ ಕಾಲದಲ್ಲಿ ಒಬ್ಬಂಟಿಗನಾಗಿ ನಿಂತು ಭೀಷ್ಮ ದ್ರೋಣಕರ್ಣಾದಿಗಳೊಂದಿಗೆ ಹೋರಾಡಿ ಕೊನೆಗೆ ಸಮ್ಮೋಹನಾಸ್ತ್ರದಿಂದ ಅವರನ್ನೆಲ್ಲ ಜಯಿಸಿದವನು, ಸಾಕ್ಷಾತ್ ಪರಮೇಶ್ವರನನ್ನು ಧಿಕ್ಕರಿಸಿ ಆನಂತರ ಶಿವನನ್ನೇ ಮೆಚ್ಚಿಸಿ ಅವನಿಂದ ಪಾಶುಪತಾಸ್ತ್ರವನ್ನು ಪಡೆದವನು, ಚಿತ್ರರಥನೆಂಬ ಗಂಧರ್ವರಾಜನನ್ನು ಅವನ ಸೈನ್ಯವನ್ನು ಸೋಲಿಸಿದವನು, ಮತ್ಸ್ಯಯಂತ್ರವನ್ನು ಛೇದಿಸುವಂತಹ ಏಕಾಗ್ರತೆಯನ್ನು ಹೊಂದಿದವನು, ಸವ್ಯಸಾಚಿ ದ್ರುಪದರಾಜನನ್ನೇ ಸುನಾಯಾಸವಾಗಿ ಸೋಲಿಸಿದ ಧೀರಶೂರ ಅರ್ಜುನ. ಅಂತಹ ಅರ್ಜುನನು ನೊಂದುಕೊಳ್ಳಲು ಎರಡು ಕಾರಣಗಳಿದ್ದವು. ಒಂದು, ಯುದ್ಧದಲ್ಲಿ ತನ್ನವರೆಂದುಕೊಂಡಿರುವವರು ಏನಾಗುತ್ತಾರೋ, ಜೊತೆಗೆ ತಾನು ಗೌರವಿಸಿದ ಆದರಿಸಿದವರನ್ನು ತಾನೇ ತನ್ನ ಕೈಯಾರೆ ಬಾಣಗಳಿಂದ ಹೊಡೆದು ರಕ್ತಕಾರುವಂತೆ ಸಂಹರಿಸಬೇಕಾಗುತ್ತದೆಂಬ ಆತಂಕ ಅವನನ್ನು ನೋವಿಗೀಡು ಮಾಡಿತ್ತು. ಇನ್ನೊಂದು, ಅವರೆಲ್ಲರೂ ಮರಣಿಸಿದರೆ ಉಂಟಾಗುವ ಸಾಮಾಜಿಕ ಉಪದ್ರವಗಳು, ಅಂದರೆ ಸ್ತ್ರೀಯರು ದುಸ್ಥಿತಿಗೆ ಜಾರುತ್ತಾರೆ, ವರ್ಣಾಶ್ರಮ ಧರ್ಮಗಳಿಗೆ ಉಂಟಾಗುವ ಹಾನಿ, ಇವೆಲ್ಲವನ್ನೂ ಆಲೋಚಿಸಿ ದುಃಖಕ್ಕೆ ಒಳಗಾದ ಇಂತಹ ಅರ್ಜುನನಿಗೆ ಉಂಟಾದ ವಿಷಾದವನ್ನು, ಅರ್ಜುನನ ಸ್ವಭಾವವನ್ನು ಚೆನ್ನಾಗಿ ತಿಳಿದಿರುವ ಪರಮಾತ್ಮ ಧರ್ಮವನ್ನು ಉಪದೇಶಿಸಿದ. ಧರ್ಮಾಧರ್ಮಗಳನ್ನು ಸರಿಯಾಗಿ ತಿಳಿದುಕೊಳ್ಳಲಾಗದೆ ಗೊಂದಲಕ್ಕೀಡಾಗುತ್ತಿರುವ ಅರ್ಜುನನನ್ನು ತನ್ನ ಉಪದೇಶದಿಂದ ನಿಶ್ಚಲವಾದ ಧರ್ಮಮೂರ್ತಿಯನ್ನಾಗಿ ತಿದ್ದಿದ. ಈ ಹದಿನೆಂಟು ಅಧ್ಯಾಯಗಳ ಕೃಷ್ಣಾರ್ಜುನರ ಸಂವಾದ ರೂಪ ಅಥವಾ ಭಗವಂತನ ಉಪದೇಶ ಸ್ವರೂಪವಾದ ಗೀತೆಯು ಪ್ರತಿದಿನವೂ ಪ್ರತಿನಿಮಿಷವೂ ಮಾನವರ ಮನಸ್ಸಿನಲ್ಲಿ ಉಂಟಾಗುವ ಘರ್ಷಣೆಗಳಿಗೆ ಉತ್ತರವನ್ನು ನೀಡುತ್ತದೆ. ನಿಶ್ಚಲವಾದ ಬುದ್ಧಿಯಿಂದ ಪ್ರತಿಯೊಬ್ಬ ಮಾನವನೂ ಮಹೋನ್ನತವಾದ ಆದರ್ಶಮಯವಾಗಿ ಜೀವಿಸಬೇಕೆಂದು ಮಾಡಿದ ಅಮೃತ ಸ್ವರೂಪವಾದ ಮಹೋಪದೇಶವೇ ಈ ಭಗವದ್ಗೀತೆ. ಪರಿಪೂರ್ಣವಾದ ಮಾನವತ್ವವನ್ನು ಪಡೆಯುವುದಕ್ಕೆ ಒಂದೇ ಒಂದು ಔಷಧಿ ಎಂದರೆ ಭಗವದ್ಗೀತೆಯನ್ನು ಅರ್ಥಮಾಡಿಕೊಳ್ಳುವುದೊಂದೇ ಮಾರ್ಗ. ಇದರಲ್ಲಿ ಹದಿನೆಂಟು ಅಧ್ಯಾಯಗಳಲ್ಲಿ ಪರಮಾತ್ಮನು ಪ್ರತಿಯೊಬ್ಬ ಮಾನವನ ಕರ್ತವ್ಯವನ್ನು ಬೋಧಿಸಿರುವುದೇ ಅಲ್ಲದೆ ಮಾನವನು ದುಷ್ಟ ಸ್ವಭಾವವನ್ನು ತನ್ನ ಬಳಿಗೆ ಬಾರದಂತೆ ಮನುತೃತ್ವವನ್ನು ಮರೆಯದೇ ಜೀವನ ನಡೆಸುವುದು, ಅದರ ಮೂಲಕ ದೈವತ್ವವನ್ನು ಪಡೆಯುವುದು ಹೇಗೆಂದು ತಿಳಿಸುತ್ತಿದೆ. ಜೊತೆಗೆ ಸ್ವಧರ್ಮ ಸಂರಕ್ಷಣೆಯೇ ಧ್ಯೇಯವನ್ನಾಗಿಸಿಕೊಂಡಿರಬೇಕು, ಆತ್ಮಜ್ಞಾನವನ್ನು ಹೊಂದಿರಬೇಕು. ಭಗವದ್ಭಕ್ತಿ, ಭಗವಂತನ ಆರಾಧನೆ, ಭಗವಂತನ ಅನುಗ್ರಹ ಪ್ರಾಪ್ತಿ ಇವೆಲ್ಲವೂ ದಿನನಿತ್ಯ ಜೀವನದ ಕರ್ತವ್ಯಗಳಿಗೆ ಅಡ್ಡಿಯಾಗಬಾರದೆಂದು ತಿಳಿಸಿದ ಶ್ರೀಕೃಷ್ಣ ಭಗವಾನನ ಉಪದೇಶವೇ ಮಾನವರ ಜೀವನದ ಸಾಫಲ್ಯಕ್ಕೆ ಮಾರ್ಗದರ್ಶಿಯಾಗಿದೆ. ಪ್ರತಿಯೊಂದು ಅಧ್ಯಾಯದಲ್ಲೂ ಇರುವ ಸಾರಾಂಶವನ್ನು ಸಂಗ್ರಹವನ್ನಾಗಿ ಮಾಡಿ ನೋಡಿದಾಗ ಭಗವದ್ಗೀತೆ ವಿಜ್ಞಾನ ಮಾರ್ಗದಲ್ಲಿ ತಿಳಿಸಿರುವಂತಹ ಜ್ಞಾನ ಸಂಪತ್ತು ಎಂತಹುದೆಂದು ಸ್ಪಷ್ಟವಾಗುತ್ತದೆ.
ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಮಾಡಿ.